ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ 2024 ಡಿಸೆಂಬರ್ 23ರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಬಳ್ಳಾರಿ ಜಿಲ್ಲೆ ಮತ್ತು ಸಂಡೂರು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಆಯ್ಕೆ ಪ್ರಕ್ರಿಯೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ್ ಅವರ ನೇತೃತ್ವದಲ್ಲಿ ಜರುಗಿತು. ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ನೂತನ ಪದಾಧಿಕಾರಿಗಳ ನೇಮಕ ಆಯ್ಕೆ ಸಮಾರಂಭದ ಪ್ರಮುಖ ಘಟ್ಟವಾಗಿ ವಿವಿಧ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಸಂಘದ ನವೀಕರಿತ ನಾಯಕತ್ವವು ಜಿಲ್ಲೆಯ ರೈತ ಸಮುದಾಯದ ಹಕ್ಕುಗಳಿಗಾಗಿ ಹೋರಾಟ ನಡೆಸಲು ಬದ್ಧವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಕೆ ದೇವೇಂದ್ರ, ತಾಲೂಕಿನ ರೈತರು ತಮ್ಮ ಭೂಮಿಗಳ ಮೇಲೆ ದಶಕಗಳಿಂದ ಕೃಷಿ ಕಾರ್ಯ ನಡೆಸುತ್ತಿದ್ದರು. ಆದರೂ ಅಧಿಕಾರಿಗಳಿಂದ ಅವಗಣನೆ ಮತ್ತು ತೊಂದರೆಗೊಳಗಾದ ಘಟನೆಗಳು ಹೆಚ್ಚಾಗುತ್ತಿವೆ. ರೈತರ ಹಿತಕ್ಕಾಗಿ ನಮ್ಮ ಸಂಘಟನೆ ಹೋರಾಟ ನಡೆಸುವುದು ಅನಿವಾರ್ಯವಾಗಿದೆ ಎಂದು ತಿಳಿಸುತ್ತಾ, ರೈತರಿಗೆ ತೊಂದರೆ ನೀಡುವ ಮಾಫಿಯಾಗಳು ಮತ್ತು ಅಧಿಕಾರಿಗಳ ವಿರುದ್ಧ ಹೋರಾಟ ನಡೆಸಿ ನಮ್ಮ ಹಿಂದಿನ ಮೂರು ತಲೆಮಾರುಗಳ ದೋಣಿಯ ಭೂಮಿಯನ್ನು ನಮ್ಮೆಡೆಗೆ ಆನುವಂಶಿಕವಾಗಿ ಉಳಿಸಿಕೊಳ್ಳುವುದು ಸಂಘಟನೆಯ ಮುಖ್ಯ ಉದ್ದೇಶ ಹಾಗೂ ಗುರಿಯಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ರೈತ ಮುಖಂಡರು ಹಾಗೂ ಸಂಘಟನೆಯ ಸದಸ್ಯರು ಭಾಗವಹಿಸಿದರು. ರೈತರ ಹಿತಾಸಕ್ತಿ ಕಾಪಾಡುವ ಉದ್ದೇಶದೊಂದಿಗೆ ಈ ಹೊಸ ನೇಮಕಾತಿಗಳು ಸಂಘಟನೆಯ ಹೋರಾಟಕ್ಕೆ ಮತ್ತಷ್ಟು ಬಲ ನೀಡಲಿವೆ.
ಎಲ್ಲರಿಗೂ ರೈತ ಬಾಂಧವರಿಗೆ ಶುಭಾಶಯಗಳನ್ನು ಹೇಳುತ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವನಹಳ್ಳಿ ಮಂಜುನಾಥ ರಾಜ್ಯಾಧ್ಯಕ್ಷರು ಇವರ ಬಣದಿಂದ, ದೇವರ ಮನೆ ಮಹೇಶ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಈ ದಿನ ದಿನಾಂಕ 23-12-2024ರಂದು ಈ ಕೆಳಗಿನವರನ್ನು ಬಳ್ಳಾರಿ ಜಿಲ್ಲೆಯ ಸಮಿತಿ ಆಯ್ಕೆ ಮಾಡಿ ಆದೇಶ ಪತ್ರ ನೀಡಲಾಗುತ್ತದೆ. ಬಸವರಾಜ್ ಡಿ, ಸಂಡೂರು ಪಟ್ಟಣ, ಬಳ್ಳಾರಿ ಜಿಲ್ಲೆಯ ಉಪಾಧ್ಯಕ್ಷರು. ಕೆ ಹೊನ್ನೂರು ಸ್ವಾಮಿ, ಉಬ್ಬಳಗಂಡಿ ಗ್ರಾಮ, ಬಳ್ಳಾರಿ ಜಿಲ್ಲಾ ಉಪಾಧ್ಯಕ್ಷರು. ಎ ಜಂಬಣ್ಣ, ಸಿಕೆಹಳ್ಳಿ, ಬಳ್ಳಾರಿ ಜಿಲ್ಲಾ ಕಾರ್ಯಾಧ್ಯಕ್ಷರು. ಚಂದ್ರಶೇಖರ್ ಎಚ್, ಯಶವಂತ ನಗರ, ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ. ಪಿ ಪಂಪಾಪತಿ, ಹುಚ್ಚವನಹಳ್ಳಿ, ಬಳ್ಳಾರಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಜಿ ತಿಪ್ಪೇಸ್ವಾಮಿ, ಕಾಳಿಂಗೇರಿ, ಬಳ್ಳಾರಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ವಿ.ಎಂ. ಬಸವರಾಜ್, ಬಳ್ಳಾರಿ ಜಿಲ್ಲೆಯ ಸಮಿತಿ ಆಯ್ಕೆ ಇವರು. ಇದೇ ಸಂಘದಿಂದ ತಾಲೂಕು ಪದಾಧಿಕಾರಿಗಳು ಜಿ ದೊಡ್ಡ ಮಲ್ಲಯ್ಯ, ದೇವರ ಮಲ್ಲಾಪುರ, ಸಂಡೂರು ತಾಲೂಕು ಗೌರವ ಅಧ್ಯಕ್ಷರು. ಎನ್ ಓಂಕಾರಪ್ಪ, ಸ್ವಾಮಿಹಳ್ಳಿ, ಸಂಡೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ. ಶರಣಯ್ಯ ಎ.ಎಂ., ಲಕ್ಷ್ಮೀಪುರ, ಸಂಡೂರು ತಾಲೂಕು ಉಪಾಧ್ಯಕ್ಷರು. ವೀರೇಶ್ ಎಚ್, ಉಬ್ಬಲಗಂಡಿ, ಸಂಡೂರು ತಾಲೂಕು ಉಪಾಧ್ಯಕ್ಷರು. ಎಚ್.ಕೆ. ಮೊಹಮ್ಮದ್ ರಫಿ, ಈರಾಳು ಸಂಡೂರು ತಾಲೂಕು ಕಾರ್ಯಾಧ್ಯಕ್ಷರು. ಭೀಮಪ್ಪ ಎನ್, ಶ್ರೀರಾಮ್ ಶೆಟ್ಟಹಳ್ಳಿ, ಸಂಡೂರು ತಾಲೂಕು ಕಾರ್ಯದರ್ಶಿ. ಟಿ.ಒ. ನರಸಿಂಹ, ಕಾಳಿಂಗೇರಿ, ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ. ಎಸ್ ಆನಂದ್ ಕುಮಾರ್, 73 ಹುಲ್ಕುಂಟೆ, ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ. ಮಲ್ಲೇಶ್ ಪೂಜಾರ್, ಆಶ್ರಯ ಕಾಲೋನಿ, ಸಂಡೂರು, ಸಂಡೂರು ತಾಲೂಕು ಸಂಘಟನಾ ಕಾರ್ಯದರ್ಶಿ.
NV Srinivas Kalingeri, Sandur taluk ಸಂಘಟನಾ ಕಾರ್ಯದರ್ಶಿ. ಇವರನ್ನು ನಮ್ಮ ರಾಜ್ಯಾಧ್ಯಕ್ಷರ ಮಂಜುನಾಥ್ ಸರ್ ಅವರ ಆದೇಶದ ಮೇರೆಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದೇವರಮನೆ ಮಹೇಶಣ್ಣನವರು ಹಾಗೂ ನೇತೃತ್ವದಲ್ಲಿ ಹಾಗೂ ಬಳ್ಳಾರಿ ಜಿಲ್ಲೆಯ ಕೆ ದೇವೇಂದ್ರ ಆದ ನಾನು ಹಾಗೂ ಸಂಡೂರು ತಾಲೂಕು ಅಧ್ಯಕ್ಷರಾದ ಕೆ ಶಾಂತಕುಮಾರ ಇವರೆಲ್ಲರ ನೇತೃತ್ವದಲ್ಲಿ ನಮ್ಮ ಸಂಡೂರು ತಾಲೂಕಿನ ಗ್ರಾಮ ಘಟಕಗಳು ಹಾಗೂ ಎಲ್ಲ ನಮ್ಮ ರೈತ ಬಾಂಧವರು ಕೂಡಿ ಈ ಚರ್ಚೆ ಮಾಡಿ ಈ ಸಂದರ್ಭದಲ್ಲಿ ಇವ್ರನ್ನೆಲ್ಲರನ್ನ ಆಯ್ಕೆ ಮಾಡಿರ್ತಾರೆ ಅಂತ ತಮ್ಮಲ್ಲಿ ಆದೇಶ ಪತ್ರಗಳನ್ನು ನೀಡಿರುತ್ತೇವೆ.
ಈ ರೈತ ದಿನಾಚರಣೆಯ ಶುಭಾಶಯಗಳು. ನಾನು ಒಂದು ವಿಚಾರ ಹೇಳ್ತೀನಿ. ಈ ರೈತ ದಿನಾಚರಣೆ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಸನ್ಮಾನ್ಯ ದಿವಂಗತ ಚೌಧರಿ ಚರಣ್ ಸಿಂಗ್ ಅವರ ಒಂದು ಜನ್ಮ ದಿನಾಚರಣೆಯನ್ನೇ ನಾವು ರೈತ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಯಾಕೆ ಆಚರಣೆ ಮಾಡ್ತೀವಿ? ಇದು ದೇಶಾದ್ಯಂತ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಆ ಭಾಗದಲ್ಲಿ ಅಭೂತಪೂರ್ವವಾಗಿ ಇದು ಆಚರಣೆ ಮಾಡ್ತಾರೆ. ಆದರೆ ನಮಗೆ ಚೌಧರಿ ಚರಣ್ ಸಿಂಗ್ ಅವರು ಕೆಲವೇ ದಿನಗಳಲ್ಲಿ ಒಂದು ಅಧಿಕಾರ ಅವಧಿಯಲ್ಲಿ 1902ರಲ್ಲಿ ಉತ್ತರ ಪ್ರದೇಶದಲ್ಲಿ ನೂಪುರು ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್, ಮೀರ್ ಸಿಂಗ್ ತಂದೆ, ನೆಹರು ಕೌರ್ ಅವ್ರ ತಾಯಿ, ಅವರು 6 ಜನ ಮಕ್ಕಳು ಚೌಧರಿ ಚರಣ್ ಸಿಂಗ್ ಅವರಿಗೆ, ಅವರು ತಂದೆ. ಅವರು ಬಹಳ ರೈತ ಕುಟುಂಬ ಮನೆತನ. ಅವರು ಈ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಯನ್ನು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ತದನಂತರ ಅವರು BScಯನ್ನು ಅವರು ಆಗ್ರಾ ಯೂನಿವರ್ಸಿಟಿಯಲ್ಲಿ, ಹಾಗೆಯೇ 1923ರಲ್ಲಿ BSc ಮಾಡ್ತಾರೆ. 1925ರಲ್ಲಿ ಅವರು MA history subject ತಗೊಂಡು ಅದರಲ್ಲಿ ಪಾಸ್ ಆಗ್ತಾರೆ. ತದನಂತರ 1927ರಲ್ಲಿ ಲಾ ಮಾಡ್ತಾರೆ ಆಗ್ರಾ ಯೂನಿವರ್ಸಿಟಿಯಲ್ಲಿ ಚೌಧರಿ ಚರಣ್ ಸಿಂಗ್ ಅವರು. ನಂತರ ಅವರು ಯಾವುದಾದ್ರೂ ಒಂದು ಹುದ್ದೆಗೆ ಹೋಗ್ಬೋದಿತ್ತು ನೋಡಿ. ಅವತ್ತಿನ ದಿನ ಒಂದು ಯಾವ ರೀತಿ ಇತ್ತು ದೇಶಾಭಿಮಾನ ಅನ್ನೋದಕ್ಕೆ, ಅವರು ಏನು ಎಜುಕೇಶನ್ ಮುಗಿಸ್ಕೊಂಡು ಬರ್ತಾರೆ, ಅವತ್ತಿನ ದಿನ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಮುಂಚೂಣಿ ನಾಯಕರು ಮಹಾತ್ಮ ಗಾಂಧಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅವರು, ಮಹಾತ್ಮ ಗಾಂಧೀಜಿಯವರು. ಅವರ ಒಂದು ಭಾಷಣ, ಅವರ ಒಂದು ಪ್ರಭಾವಕ್ಕೊಳಗಾಗಿ ಅವರು ಚಳವಳಿಯಲ್ಲಿ ಧುಮುಕ್ತಾರೆ. ಚಳವಳಿಯಲ್ಲಿ ಧುಮುಕಿ 1930ರಲ್ಲಿ ಅವರಿಗೆ ಅರೆಸ್ಟ್ ಮಾಡಿ 12 ವರ್ಷ ಅವರಿಗೆ ಶಿಕ್ಷೆ ಹಾಕರ್, ಜೈಲು ಶಿಕ್ಷೆ ಹಾಕರ್. 12 ವರ್ಷ ಸೆರೆಮನೆ ವಾಸ ಮಾಡಿ ಬಂದ ನಂತರ ಮತ್ತೆ ಉಪ್ಪಿನ ಸತ್ಯಾಗ್ರಹ ಅಂತಂದು 1942ರಲ್ಲಿ ಮತ್ತೆ ಅರೆಸ್ಟ್ ಮಾಡ್ತಾರೆ ಅವರು. ಮತ್ತೊಂದು ವರ್ಷ ಜೈಲಿನಲ್ಲಿ ಇರಿಸ್ತಾರೆ. 1943ರಲ್ಲಿ ಮತ್ತೆ ಬಿಡುಗಡೆ ಆಗ್ತಾರೆ. ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಚೌಧರಿ ಚರಣ್ ಸಿಂಗ್ ಅವರು ಸ್ವತಂತ್ರ ನಂತರ ಸ್ವಲ್ಪ ದಿನದಲ್ಲೇ ಅವರು ರಾಷ್ಟ್ರೀಯ ಪಕ್ಷದಲ್ಲಿ ಇರ್ತಾರೆ. ರಾಷ್ಟ್ರೀಯ ಪಕ್ಷ ಬಿಟ್ಟು ಬಂದು ಅವರೇ ಭಾರತೀಯ ಲೋಕದಳ ಅಂತಂದು ಒಂದು ಪಕ್ಷ, ತಾವೇ ಕಟ್ಟಿದಂತ ಪಕ್ಷ ಅಧಿಕಾರಕ್ಕೆ ತರ್ತಾರೆ ಉತ್ತರ ಪ್ರದೇಶದಲ್ಲಿ. 1970ರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ ಅವರು. ಆವಾಗ ಏನು ಅಧಿಕಾರ ಸಿಕ್ತು ಅಂದ್ರೆ ನೋಡ್ರಿ, ಒಬ್ಬ ರೈತನ ಮಗ ಒಬ್ಬ ದೇಶದ ಪ್ರಧಾನಿ ಆಗ್ಬೋದು ಅನ್ನೋದಕ್ಕ ಇದು ನಂತರ ಬರ್ತತಿ. ಮುಖ್ಯಮಂತ್ರಿ ಆದಲ್ಲಿ ಈಗ ಏನು ಯೋಚನೆ ಮಾಡ್ತಾರೆ ರಾಜಕಾರಣಿ, ಅವ್ರು ಏನು ಯೋಚನೆ ಮಾಡ್ತಾರೆ, ಅವ್ರಿಗೆ ಅಧಿಕಾರ ಸಿಕ್ಕ ತಕ್ಷಣ ಅವಾಗ ಏನ್ ಜಮೀನ್ದಾರ ಪದ್ಧತಿ, ಸಾವಿರಾರು ಎಕರೆ 5,000 ಎಕರೆ ಜಮೀನ್ ಇತ್ರಲ್ಲ, ಅವ್ರು ಏನು ಉಳುಮೆ ಮಾಡ್ತಿದ್ರು, ಅವರು ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅಂತಂದು ಒಂದು ತರ್ತಾರೆ. 1950 ಆಕ್ಟ್, 1953 ಒಂದು ಆಕ್ಟ್ ಅಂತ ತರ್ತಾರೆ. ಅಂದ್ರೆ ಉಳುವನ್ನ ಒಂದು ವಿಚಾರ ಇಟ್ಕೊಂಡು ನಾವು ಈ ರೈತ ಸಂಘಟನೆ ಏನು ಇಲ್ಲಿ ಕಟ್ಟಿವಿ, ಈ ನಮ್ಮ ಸಂಡೂರು ತಾಲೂಕಿನಲ್ಲಿ ಏನು ಭೂಮಿಗಳು ಏನಿದೆ, ಇಲ್ಲಿ ಸಮತಟ್ಟಿಲ್ಲ ಭೂಮಿಗಳು, ಇಲ್ಲಿ ತೆಗ್ಗು ಬಗಡಿ ಈ ರೀತಿ ಎಲ್ಲ ಭೂಮಿಗಳದಾವೆ. ಆಮೇಲೆ ಬೇರೆ ಕಡೆ ಉತ್ತರ ಪ್ರದೇಶ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಒಬ್ಬೊಬ್ಬರಿಗೆ 50 ಎಕರೆ 100 ಎಕರೆ ಇದೆ. ಆದ್ರೆ ನಮ್ಮ ಭಾಗದಲ್ಲಿ ಏನು ಉಳುಮೆ ಮಾಡಿರ್ತಕ್ಕಂಥ ಏನು ಜಮೀನಿದೆ ಅಲ್ಲ, 2 ಎಕರೆ 1 ಎಕರೆ 1.5 ಎಕರೆ ಉಳುಮೆ ಮಾಡ್ಯಾರ. ಆದ್ರೆ ಏನು ಇವರು ಕಂದಾಯ ಸಚಿವರು ಏನದಾರಲ್ಲ, ಯಾಕಂದ್ರೆ ಕಾಗೋಡು ತಿಮ್ಮಪ್ಪರಿಗೆ ರೈತ ಚಳವಳಿಯಲ್ಲಿ ಹೋರಾಟ ಮಾಡಿ ಅನುಭವ ಇತ್ತು, ಅವರು ರೈತ ಚಳವಳಿಯಲ್ಲಿ ಭಾಗವಹಿಸಿದ್ರು ದುರ್ಗದಲ್ಲಿ. ಆದ್ರೆ ಈ ಕಂದಾಯ ಸಚಿವರು ಏನ್ ಮಾಡಿದ್ರು, ಮೊನ್ನೆ 2,34,000 ಏನು ಫಾರಂ 50, 53, 57 ರಿಜೆಕ್ಟ್ ಮಾಡಿಬಿಟ್ರು. ಯಾಕ ಅದನ್ನ ಯೋಚನೆ ಮಾಡಬೇಕು? ಯಾಕಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಏನಿದೆಯಲ್ಲ, ಈ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಕಷ್ಟು SC, ST, backward ಗೊಲ್ಲ ಜನಾಂಗದವರೇ ಸಾಕಷ್ಟು ಉಳಿವು ಮಾಡಿರ್ತಕ್ಕಂಥದ್ದು. ಅದು ಕೇವಲ 2-2 ಎಕರೆ. ಅವರಿಗೆ ಅದನ್ನ 2 ಎಕರೆ ಕಟ್ಕೊಂಡು ಬದುಕು ಕಟ್ಕೊಂಡಾರ. ಅಲ್ಲಿ ಹೊಲದಲ್ಲಿ ದನ ಕರ ಕಟ್ಕೊಂಡಾರ, ಕುರಿ ಕಟ್ಕೊಂಡಾರ, ಮ್ಯಾಕೆ ಕಟ್ಕೊಂಡಾರ. ಈಗ ಅವ್ರನ್ನ ಇವ್ರೇನು ರಿಜೆಕ್ಟ್ ಮಾಡಿದ್ರೆ ಅವ್ರನ್ನ ಅವ್ರಲಿಂದ ಅಲ್ಲಿ ಒಕ್ಲೆಬ್ಬಿಸ್ದಂಗೆ ಆಕತ್ತೆ. ಅವರೆಲ್ಲರೂ ಕಾಪಿ ಸೀಮಿಗೆ ಹೋಗ್ಬೇಕಾಕತ್ತೆ ದುಡಿಯಕ್ಕೆ. ಅದಕ್ಕಾಗಿ ನಾವು ಮಾಧ್ಯಮದ ಮುಖಾಂತರ ನಮ್ಮ ಬಳ್ಳಾರಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ಬೋದು, ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ಕಲ್ಲು ಭೂಮಿ, ಈಚಲ, ಗೋಮಾಳ ಅಂತಿದೆ. ಯಾಕಂದ್ರೆ ಇಲ್ಲಿ ಗೋಮಾಳ ತೆಗೆಯೋ ಅವಶ್ಯಕತೆನಿಲ್ಲ, ಸಾಕಷ್ಟು ಅರಣ್ಯ ಪ್ರದೇಶ ಇದೆ. ಅರಣ್ಯದಲ್ಲೇ ದನಕರುಗಳು ಮೇದು ಅಲ್ಲಿ ಗೋಕಟ್ಟೆ ನೀರು ಕುಡಿದು ಕೆರೆ ನೀರು ಕುಡಿದು ಬಂದ್ಬಿಡ್ತಾವ. ಅದಕ್ಕೆ ಇಲ್ಲಿ ತೆಗೆಯೋ ಅವಶ್ಯಕತೆ ಇಲ್ಲ. ಇಲ್ಲೇನು ಸಾಗುವಳಿ ಮಾಡಿದ್ರು ಕೂಡ 2 ಎಕರೆ 1 ಎಕರೆ ಮಾಡ್ಯಾರೆ. ಅಲ್ದೇನೆ ಖರಾಬ್ ಅಂತಂದು ಏನು ಈ ಹಿಂದೆ ಸಾಗುವಳಿ ಕಾಲಂನಲ್ಲಿ ಹೆಸರುಗಳಿದ್ದು, ಈ ಹಿಂದೆ ಜಾರ್ಜ್ ಫರ್ನಾಂಡಿಸ್ ಅವರು ಸಹ ಇಲ್ಲೆಲ್ಲ ಹೋರಾಟ ಮಾಡ್ಯಾರ ಭೂಮಿ ವಿಚಾರವಾಗಿ. ಹೀಗಾಗಿ ಏನದು ಖರಾಬ್ ಇದೆ, ಆ ಖರಾಬ್ನ ತೆಗೆದು ನೀವು ರೈತರಿಗೆ ಹಕ್ಕುಪತ್ರ ನೀಡಬೇಕು. ಹಾಗೇನೆ ಅವ್ರನ್ನ ಒಕ್ಲೆಬ್ಸಿದ್ದೇ ಆದ್ರೆ ನಾವು ಇಡೀ ಕ್ಷೇತ್ರಾದ್ಯಂತ ಕೂಡ್ಲಿಗಿ ಆಗಿರ್ಬೋದು, ಸೊಂಡೂರು ಆಗಿರ್ಬೋದು, ಎಲ್ಲೆಲ್ಲಿ ಸಾಗುವಳಿ ರೈತರಿದಾರೆ ಅವರಿಗೆಲ್ಲ ಪಹಣಿಯಲ್ಲಿ ಏನು ಕಲ್ಲು ಭೂಮಿ ಇದೆ ಅದನ್ನ ಮಾನ್ಯ ಶಾಸಕರು, ನಾನು ಮಾಧ್ಯಮದ ಮುಖಾಂತರ ಕೇಳೋದಷ್ಟೇ, ಕಂದಾಯ ಸಚಿವರಲ್ಲಿ ಅವರು ಒಂದು ಮನವಿ ಮಾಡ್ಕೊಂಡು ಇಲ್ಲ ಅದನ್ನ ಸದನದಲ್ಲಿ ಚರ್ಚೆ ಮಾಡಿ, ಇಲ್ಲಿ ಯಾವುದೇ ಕಲ್ಲು ಪ್ರದೇಶ ಇಲ್ಲ, ಯಾಕಂದ್ರೆ ಇಲ್ಲಿ ಅಲ್ಲಿ ಕೃಷಿ ಯೋಗ್ಯ ಭೂಮಿ ಇದೆ. ಅವ್ರ ಕಲ್ಲಿದ್ರೆ ರೀಸರ್ವೆ ಮಾಡಿಸ್ಲಿ, ರೀಸರ್ವೆ ಮಾಡಿಸಿ ಖನಿಜ ಇಲಾಖೆ ಇದರಿಂದ ರೀಸರ್ವೆ ಮಾಡಿಸಿ, ಕಂದಾಯ ಇಲಾಖೆ ಎರಡೂ ಕಲ್ತು ರೀಸರ್ವೆ ಮಾಡಿಸಿ ಕಲ್ಲು ಎಷ್ಟಿದೆ, ಈಗ 200 ಎಕರೆ ಇರ್ತೈತಿ, ಅಲ್ಲಿ ಇರೋದೇ ಒಂದು 50 ಎಕರೆ ಇರ್ತೈತಿ ಕಲ್ಲು, ಇನ್ನು 150 ಎಕರೆ ಹಂಗ ಕೃಷಿ ಯೋಗ್ಯ ಭೂಮಿ ಇರುತ್ತೆ. ಆ ದಾರಿ ವ್ಯವಸ್ಥೆ ಎಲ್ಲ ಮಾಡಿ ಅದನ್ನು ಸರಿಯಾಗಿ ರೀಸರ್ವೆ ಮಾಡಿ ಆ ಭೂಮಿನ ರೈತರಿಗೆ ಪಟ್ಟ ಕೊಡಬೇಕು. ಅದನ್ನ ಪಾಣಿಯಲ್ಲಿ ಅನಾಧೀನ ಸರ್ಕಾರ ಅಂತ ಪಡೆದು ರೈತರಿಗೆ ಬಗರುಕುಂ ಕಮಿಟಿ ಕರೆದು ಆದಷ್ಟು ಬೇಗ, ಅದು ಬಗರುಕುಂ ಕಮಿಟಿ ಏನಾಗ್ಬಿಡುತ್ತಂದ್ರೆ ಸುಮ್ಮನೆ ಕಮಿಟಿ ರಚನೆ ಮಾಡ್ತಾರೆ, ಅದನ್ನ ಹಂಗೆ ಸುಮ್ಮನೆ ನಿರ್ಲಕ್ಷ್ಯ ಮಾಡಿ ಒಂದು ರೈತರಿಗೆ ದಾರಿ ತಪ್ಪತಕ್ಕಂತ ಒಂದು ಕಮಿಟಿ ಆಗಿದೆ. ದಯವಿಟ್ಟು ಹಾಗಾಗಬಾರ್ದು. ಎಲ್ಲೆಲ್ಲಿ ಈ ಚೋರ್ನೂರು ಭಾಗ ಆಗಿರ್ಬೋದು, ಸೊಂಡೂರು ಎಲ್ಲೆಲ್ಲಿ ಭಾಗ ಇದೆ, ಕಮಿಟಿ ಮಾಡಿ ಆದಷ್ಟು ಅವ್ರಿಗೆ ನೋಟಿಸ್ ಕೊಟ್ಟು ಮಾಜೂರು ವರದಿ ಎಲ್ಲ ಪಡೆದು ಅವ್ರಿಗೆ ಪಟ್ಟ ಕೊಡ್ಬೇಕಂತ ಆ ಒಂದು ಉದ್ದೇಶದಿಂದ ನಾವು ಈ ರೈತ ಸಂಘದ ಒಂದು ಸ್ಥಾಪನೆ ಮಾಡಿ ಕಾರ್ಯಕರ್ತರನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಅದನ್ನ ನಾವು ಸರ್ಕಾರ ಗಮನಕ್ಕೆ ಹರಿಸ್ಬೇಕು, ರಾಜಕಾರಣಿಗೆ ಅವರಿಗೆ ಗಮನಕ್ಕೆ ಹೋಗ್ಲಿ, ಅವರ ಒಂದು ವಿಚಾರ ನಮ್ಮ ಕಡೆ ಬರಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಹೋರಾಟ ನಾವು ಕೈಗೊಂಡಿದ್ವಿ.
ಆ ಖರಾಬ್ ಮತ್ತು ಬಿ ಖರಾಬ್ ಅಂತಂದು ಎಲ್ಲ ಪಾಣಿಗಳಲ್ಲಿ ಅದು ಮೆನ್ಷನ್ ಆಗಿದೆ. ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ಹೇಳುವುದಿಷ್ಟೇ, ನಮ್ಮ ಜಿಲ್ಲೆಯ ಅಥವಾ ಪಕ್ಕದ ಜಿಲ್ಲೆಯ ಎಲ್ಲ ಗುಡ್ಡುಗಾಡು ಪ್ರದೇಶ ಇರುವುದರಿಂದ, ಗುಡ್ಡುಗಾಡಿನಲ್ಲಿ ಅಂದ್ರೆ ಮೂರು ತಲೆ ತಲಾಂತರ ಮಾಡಿಕೊಂಡು ಬಂದಿರುವಂತಹ ಭೂಮಿಗಳು ಇಲ್ಲಿ ಇವಾಗ ಆ ಖರಾಬ್ ಅಂದ್ರೆ AW, AW ಅಂದ್ರೆ ಇದಕ್ಕೆ ಅನಾಧೀನ ಅಂತಂದು ಇದಕ್ಕೆ ಮಾರ್ಗಸೂಚಿ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದು ಇವಾಗ ಸರ್ವೆ ಮಾಡಿ ಅಲ್ಲಲ್ಲಿ ಯಾವುದು ಯೋಗ್ಯತೆ ಇದೆ ಅವಕ್ಕೆಲ್ಲ ಸರ್ವೆ ಮಾಡಿ ಪತ್ರಗಳು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಅದಕ್ಕೆ ತರಂ ಫಿಕ್ಸ್ ಮಾಡಿದ್ದಾರೆ AWಗೆ. ಆದರೆ UAW ಗೋಮಾಳು, ಗೈಯಾಳು ಭೂಮಿ ಅಂತಂದಿದೆ. ಅದರಲ್ಲಿ ಗೋಮಾಳು, ಹಿಚಿಲು, ರಾಳು, ಸ್ಮಶಾನ, ರಾಳುಗುಡ್ಡ, ವಂಕ, ಶರು ಅಂತ ಅನೇಕ ಹೆಸರುಗಳನ್ನಿಟ್ಟು, ನಮ್ಮ ಗುಡ್ಡುಗಾಡು ಪ್ರದೇಶ ಆಗಿರ್ಕಿಂತವನ್ನೆಲ್ಲ ಹೆಸರುಗಳು ಇಟ್ಟು ತಲಾಂತರ ಮೂರು ತಲೆಮಾರುವಂತ ಉಳುಮೆ ಮಾಡಿಕೊಂಡು ಬಂದಿರುವಂತ ನಮ್ಮ ರೈತರಿಗೆ ಪಟ್ಟ ಕೊಡಲಾರ್ದೆ ಸರ್ಕಾರಕ್ಕೆ ನಾವು ನಮ್ಮ ರೈತರ ಸಂಘದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಇದಕ್ಕೆ UAW ಗೈಯಾಳು ಭೂಮಿಗೆ ತರಂ ಫಿಕ್ಸ್ ಮಾಡಿ ಈ ರೈತರಿಗೆ ದಯವಿಟ್ಟು ನೀವು ನಮ್ಮ ಜನಪ್ರತಿನಿಧಿಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ಇದನ್ನ ಈ UAW ಅಂದ್ರೆ ಬಾ ಖರಾಬು ಅಂತ ಜಮೀನುಗಳಿಗೆ ಆದಷ್ಟು ಬೇಗ ನೀವು ಸರ್ಕಾರಕ್ಕೆ ಮನವಿ, ನಾವು ಮನವಿ ಕೊಡ್ತೀವಿ, ಅದನ್ನ ತಗೊಂಡು ನೀವು ಸತ್ಯ ಮನವಿ ಕೊಟ್ಟು ಇವರಿಗೆ ಅದಕ್ಕೆ ತರ ಫಿಕ್ಸ್ ಮಾಡಿ ಮಾರ್ಗ ಸರ್ಕಾರದಿಂದ ಮಾರ್ಗ ಸೂಚಿ ಮಾಡ್ಬೇಕಂತಂದು ತಮ್ಮೆಲ್ಲರಿಗೂ ನಾವು ರೈತರ ಪರವಾಗಿ ನಿಮ್ಮನ್ನ ಕಳಕಳಿಯಿಂದ ಕೇಳ್ಕೊಳ್ಳುತ್ತೇವೆ.